ಮಹಾಗಣಾಧಿಪತಿಯ ನಮಃ ಶ್ರೀ ಗುರುಭ್ಯೋ ನಮಃ ಮಾಘ ಪುರಾಣದಿಂದ ಅಧ್ಯಾಯ ಹನ್ನೊಂದು ಸ್ನಾನ ವ್ರತ ಮಹಿಮೆ ದೇವತೆಗಳು ಮಹಾವಿಷ್ಣುವು ಹೇಳಿದುದನ್ನು ಕೇಳಿ ತಮ್ಮ ಅನುಮಾನವನ್ನು ದೂರ ಮಾಡಿಕೊಂಡರು ಶ್ರೀಹರಿಯು ಮಾತನಾಡಿ ದೇವತೆಗಳೇ ವಿಶ್ವಾಮಿತ್ರ ಮುನಿ ಮಾಘಸ್ನಾನದಿಂದ ಕಪಿರೂಪವನ್ನು ಕಳೆದುಕೊಂಡನೆಂದ ಮೇಲೆ ದೇವೇಂದ್ರನು ಸ್ನಾನದಿಂದ ಕತ್ತೆ ಮುಖವನ್ನು ಕಳೆದು ಮೊದಲಿನ ರೂಪವನ್ನು ತಾಳುವುದರಲ್ಲಿ ಸಂದೇಹವಿಲ್ಲ ಆದರೂ ನಿಮ್ಮ ಸಂದೇಹ ನೀಗಿಕೊಳ್ಳಲು ಮಾಸದ ಮಹಿಮೆ ಏನೆಂಬುದನ್ನು ನನ್ನ ಬಾಯಿಂದಲೇ ಕೇಳಿ ಮಾಘ ಮಾಸ ಪವಿತ್ರವಾದ ಮಾಸ ಈ ಮಾಸದ ಎಲ್ಲ ದಿನಗಳು ಒಳ್ಳೆಯ ದಿನಗಳು ಮಾಘ ಶುಕ್ಲ ಹುಣ್ಣಿಮೆ ಪುಣ್ಯ ದಿನದಂದು ಮಾಘ ಸ್ನಾನ ಮಾಡುವವರು ಸಕಲ ಪಾಪರಾಶಿಗಳಿಂದಲೂ ಮುಕ್ತರಾಗುವರು ಈ ಸ್ನಾನವನ್ನು ಸೂರ್ಯೋದಯವಾಗುವಾಗ ಮಾಡಬೇಕು ಬಳಿಕ ಶ್ರೀಹರಿಯ ಪೂಜೆ ಮಾಡಿ ಮಾಘಪುರಾಣ ಪಾಲಿಸುವವರು ವಿಷ್ಣು ಲೋಕವನ್ನು ಸೇರುವವರು ಗಂಗಾ ಜಮುನಾ ನದಿಗಳು ಸಂಗಮಿಸುವ ಪ್ರಯಾಗ ಕ್ಷೇತ್ರ ಸ್ನಾನಕ್ಕೆ ಅತ್ಯುತ್ತಮ ಸ್ಥಳವಾಗಿದೆ ಪ್ರಯಾಗವನ್ನು ತೀರ್ಥರಾಜನೆಂದು ಕರೆಯುತ್ತಾರೆ ಸೀತಾ ಸೀತೆ ಸರಿತೆ ಯತ್ರ ಸಂಗತೆ ತತ್ರ ಪೃತಾಸೋ ದಿವಯು ಪತಂತಿ ಎಂದು ಋಗ್ವೇದದ ರುಕ್ಕಿನಲ್ಲಿ ಹೇಳಿರುವಂತೆ ಗಂಗಾ ಯಮುನಾ ಸರಸ್ವತಿಯರ ಸಂಗಮದಲ್ಲಿ ಮಾಘ ಸ್ನಾನ ಮಾಡಿದವರಿಗೆ ಸ್ವರ್ಗಮೋಕ್ಷಗಳು ಎರಡೂ ದೊರೆಯುತ್ತವೆ ಇದು ತ್ರಿವೇಣಿ ಸಂಗಮ ಎಣಿಸಿದೆ ಗಂಗಾ ಯಮುನಾ ಮಧ್ಯಭಾಗವು ಗಾರ್ಹಪತ್ಯಾಗ್ನಿ ಗಂಗೆಯ ಆಚೆಯ ತೀರ ಆಹವನಿಯಾಗ್ನಿ ಯಮುನಿಯ ಈಚೆಯ ತೀರ ದಕ್ಷಿಣಾಗ್ನಿ ಹೀಗೆ ಮೂರು ಅಗ್ನಿಗಳು ಒಂದೆಡೆ ಸನ್ನಿಹಿತವಾಗಿದೆ ಕಾರಣ ಒಂದು ದಿನ ಅಲ್ಲಿ ವಾಸ ಮಾಡಿದರೂ ಮೂರು ಅಗ್ನಿಗಳನ್ನು ಪೂಜಿಸಿದ ಫಲವು ದೊರೆಯುತ್ತದೆ ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಪ್ರಯಾಗದ ಕುಂಭಮೇಳ ನಡೆಯುತ್ತದೆ ಪ್ರಯಾಗದಲ್ಲಿನ ಮಾಘ ಸ್ನಾನ ಶುಭಕರ ದ್ವಾದಶ ಮಾಸಗಳಲ್ಲಿ ಮಾಘ ಮಾಸ ಸರ್ವಶ್ರೇಷ್ಠವಾದುದ್ದು ಹೇಗೆಂದರೆ ನದಿಗಳಲ್ಲಿ ಗಂಗಾ ನದಿ ಶಾಸ್ತ್ರಗಳಲ್ಲಿ ವೇದ ರಾಜರಲ್ಲಿ ರಾಮ ಸ್ತ್ರೀಯರಲ್ಲಿ ಲಕ್ಷ್ಮಿ ವೃಕ್ಷಗಳಲ್ಲಿ ಅಶ್ವತ್ಥ ತೇಜಸ್ಸಿನಲ್ಲಿ ಸೂರ್ಯ ಇದ್ದಂತೆ ಪ್ರಯಾಗವೇ ಅಲ್ಲದೆ ಕೃಷ್ಣವೇಣಿ ನದಿ ಗೋಕರ್ಣ ಕ್ಷೇತ್ರ ಕಾವೇರಿ ನರ್ಮದಾ ಸರೆಯು ತಾಮ್ರಪರ್ಣಿ ಮೊದಲಾದ ತೀರ್ಥಗಳಲ್ಲಿ ನಿತ್ಯ ಸ್ನಾನ ಮಾಡಿ ಪಡೆಯುವ ಫಲವನ್ನೇ ಮಾಸದಲ್ಲಿ ಮೂರೇ ದಿನಗಳು ಶ್ರದ್ಧಾಭಕ್ತಿಗಳಿಂದ ಸ್ನಾನ ಮಾಡಿ ಪಡೆಯಬಹುದು ಮಾಘಸ್ನಾನ ನಂತರ ಸಾಲಿಗ್ರಾಮದಲ್ಲಿರುವ ನನ್ನನ್ನು ಅಭಿಷೇಕ ಮಾಡಿ ಭಕ್ತಿಯಿಂದ ಪೂಜಿಸುವವರಿಗೆ ಪುನರ್ಜನ್ಮವಿರುವುದಿಲ್ಲ ಅವರು ವೈಕುಂಠವನ್ನೂ ಪಡೆಯುವವರು ಮಾಘ ಮಾಸದ ಅಧಿದೇವತೆ ನಾನೇ ಆಗಿದ್ದೇನೆ ಸ್ನಾನ ಮಾಡಿ ನನ್ನನ್ನು ಪೂಜಿಸುವವರು ನನ್ನ ಸಾನ್ನಿಧ್ಯವನ್ನೂ ಪಡೆಯುವರು ಮಾಘ ಸ್ನಾನ ಮಾಡಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಮಾಘಪುರಾಣವನ್ನು ಹೇಳುವವನು ನನಗೆ ಪರಮಪ್ರಿಯನಾಗಿ ಪರಮಶ್ರೋತ್ರಿಯ ನೆನೆಸಿಕೊಳ್ಳುವನು ತಪ್ಪದೇ ನನ್ನನ್ನು ಸೇರಿ ಸುಖಿಸುವವನು ಮಾಘ ಮಾಸದಲ್ಲಿ ನಾನು ವಾಸವಾಗಿರುವ ಸಾಲಿಗ್ರಾಮದ ಬಳಿ ದೀಪ ಬೆಳಗುವವನು ಉತ್ತಮ ಜ್ಞಾನವನ್ನು ಪಡೆದು ಅಂತ್ಯದಲ್ಲಿ ನನ್ನನ್ನು ಸೇರುವವನು ದೇವತೆಗಳೇ ನಾನು ನಿಮಗೆ ಮಾಘ ಮಾಸದ ಮಹಿಮೆಯನ್ನು ಹೇಳಿರುವೆನು ಇನ್ನು ಅನುಮಾನ ಬೇಡ ಮಾಘಸ್ನಾನ ಪವಿತ್ರ ಅಘನಾಶಕ ನೀವೀಗಿಂದೀಗಲೇ ಪದ್ಮಪರ್ವತಕ್ಕೆ ಹೋಗಿ ಅಲ್ಲಿ ಗುಹೆಯಲ್ಲಿ ಕತ್ತೇಮುಖದ ಮುಖದ ಇಂದ್ರನನ್ನು ಕಂಡು ಅವನಿಗೆ ಮಾಘವ್ರತದ ಮಹಿಮೆಯನ್ನು ಹೇಳಿ ಬೇಗನೆ ತುಂಗಭದ್ರಾ ನದಿಯ ಜಲದಲ್ಲಿ ಮಾಘ ಸ್ನಾನ ಮಾಡಿಸಿ ಉತ್ತಮ ರೂಪವನ್ನು ಕೊಡಿಸಿ ಎಂದು ಹೇಳಿ ಶ್ರೀಹರಿಯು ಅಂತರ್ಥಾನನಾದನು ಶ್ರೀಹರಿಯು ಹೇಳಿದಂತೆ ದೇವತೆಗಳು ಬೇಗನೆ ಪದ್ಮಪರ್ವತದತ್ತ ಹೆಜ್ಜೆ ಹಾಕಿದರು ಕ್ಷಿಪ್ರದಲ್ಲೇ ಪದ್ಮಪರ್ವತವನ್ನು ತಲುಪಿ ಇಂದ್ರನಿಗಾಗಿ ಹುಡಕಾಡತೊಡಗಿದರು ಹಾಗೆ ಹುಡುಕುತ್ತಿರುವಾಗ ಅವರಿಗೆ ಒಂದು ದೊಡ್ಡ ಪ್ರಾಣಿ ಕಾಣಿಸಿತು ಅದು ವಿಕಾರವಾಗಿತ್ತು ಅದರ ಶರೀರ ದೊಡ್ಡದಾಗಿತ್ತು ಅದಕ್ಕೊಂದು ಸಣ್ಣ ಬಾಳವಿದ್ದಿತ್ತು ಅದರ ಕಣ್ಣುಗಳು ಪಾದಗಳು ಪುಟ್ಟದಾಗಿದ್ದವು ಅದು ಗಿಡುಗಿನ ಧ್ವನಿ ಮಾಡಿದುದನ್ನು ಕಂಡು ದೇವತೆಗಳು ಇವರ್ಯಾರೋ ರಾಕ್ಷಸನಿರಬೇಕೆಂದುಕೊಂಡರು ಕ್ರಮೇಣ ಅದೊಂದು ಪ್ರಾಣಿ ಎಂಬುದು ಅವರಿಗೆ ಅರಿವಿಗೆ ಬಂದಿತ್ತು ದೇವತೆಗಳು ಆ ಪ್ರಾಣಿಯನ್ನು ಗಿಡದ ಬಳ್ಳಿಗಳಿಂದ ಕಟ್ಟಿಹೋದರು ಆಗಲಿಲ್ಲ ಕಡೆಗೆ ತುಂಗಭದ್ರಾ ನದಿಯ ಜಲದಿಂದ ಸ್ನಾನ ಮಾಡಿಸಿದರು ಆಗ ಮಾಘ ಮಾಘ ಸ್ನಾನದ ಫಲವಾಗಿ ಪ್ರಾಣಿಯು ತನ್ನ ವಿಕಾರವಾದ ಶರೀರವನ್ನು ಕಳೆದುಕೊಂಡು ದಿವ್ಯಾಲಂಕೃತ ಹೆಂಗಸಿನ ರೂಪ ತಾಳಿತು ತನ್ನ ಕುರೂಪ ಹೋದುದಕ್ಕೆ ಅವಳು ಸಂತೋಷಿಸಿ ದೇವತೆಗಳಿಗೆಲ್ಲ ನಮಸ್ಕಾರ ಮಾಡಿದಳು ಆಗ ದೇವತೆಗಳು ಇದೇನು ಮಾಯಮ್ಮ ನೀನಾರು ನಾವಿಲ್ಲಿ ನಮ್ಮ ಒಡೆಯನನ್ನರಿಸಿ ಬಂದೆವು ನೀನು ಎದುರಾದೆ ಆದರೆ ಪ್ರಾಣಿ ರೂಪದಲ್ಲಿದ್ದ ನಿನ್ನನ್ನು ಕಟ್ಟಿ ಹಾಕಲು ನೋಡಿದೆವು ಆಗಲಿಲ್ಲ ಈಗ ಸ್ನಾನ ಮಾಡಿಸಿದ ಮೇಲೆ ನೀನು ಜಗದೇಕ ಸುಂದರಿಯಾಗಿ ರೂಪಾಂತರಗೊಂಡಿರುವೆ ದಯಮಾಡಿ ನಿನ್ನ ಚರಿತ್ರೆಯನ್ನು ತಿಳಿಸಿ ಎಂದು ಕೇಳಿದರು ಎಂಬಲ್ಲಿಗೆ ಮಾಘಪುರಾಣದ ಅಧ್ಯಾಯ ಹನ್ನೊಂದು ಸಂಪೂರ್ಣವಾಯಿತು ನಾಳೆ ಅಧ್ಯಾಯ ಹನ್ನೆರಡು ಸರ್ವೇಜನ ಸುಖಿನೋ ಬವನ್ತು.